ನಿಮಗೆ ಎಲ್ಲೋ ಒಂದು ಮೂಲೆಯಲ್ಲಿ ಚುಚ್ತಾ ಇರುತ್ತೆ. ಇಲ್ಲ ನಗ್ನಗ್ತಾ ಲೈಫ್ನ ಲೀಡ್ ಮಾಡಬೇಕು ಅಂದರೆ, ಅಯ್ಯೋ ಅವ್ರು ಹೇಳ್ತಿರೋದು ನಿಮಗೇನು ಅಫೆಕ್ಟೇ ಆಗ್ತಾ ಇಲ್ವೇನೋ. ನಮಗೆ ಮನುಷ್ಯನಿಗೆ ದೇವ್ರು ಕೊಟ್ಟಿರೋ ದೊಡ್ಡ ಗುಣ ಮೆಚ್ಯೂರ್ಡ್ ಬಿಹೇವಿಯರ್ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ನಾನು ಕಾನ್ಫಿಡೆಂಟಾಗಿ ಡಿಫೆಂಡ್ ಮಾಡಿಕೊಂಡ್ರೆ ಯಾರೂ ನಮ್ಮ ಶತ್ರುಗಳಲ್ಲ. ನಮ್ಮ ಆಲೋಚನೆ ಕರೆಕ್ಟಾಗಿ ಡೆಸಿಷನ್ ಯಾವಾಗ ತೊಗೊಳಲ್ಲ ಅಂದರೆ, ತಪ್ಪಾಗಿದ್ದರೆ ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು, ನಮ್ಮದು ತಪ್ಪಿಲ್ಲ ಅಂದರೆ ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕು ಅಂತ. ಬೆಳೆಸಿದ ಸರಿ ಇಲ್ಲ, ನೀನು ನಡ್ಕೊಳ್ಳೋದು ಸರಿ ಇಲ್ಲ, ಈ ಥರ ಏನಾದರೂ ಒಂದು ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ. ಅಂದರೆ fourth very very important point ನಾವು. Hello my dear friends, welcome to today's vlog, welcome to Middle Class Family Vlogs. ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಈ ಟಾಪಿಕ್ಕು ಸುಮಾರು ಜನ ಕೇಳಿದರು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ರೀತಿ ಬ್ಲೇಮ್ಸ್ನ ಹ್ಯಾಂಡಲ್ ಮಾಡಬೇಕು ಅಂತ. ಅದು ಎಸ್ಪೆಷಲಿ ಸೊಸೈಟಿಯಲ್ಲಿ ಲೇಡೀಸ್ಗಂತೂ ತುಂಬಾ ಬ್ಲೇಮ್ಸು, ಕುತ್ಕೊಂಡ್ರು ತಪ್ಪು ನಿಂತರೂ ತಪ್ಪು ಅನ್ನೋಂಗೆ ಬ್ಲೇಮ್ಸ್ ಮಾಡ್ತಾನೆ ಇರ್ತಾರೆ. ಆಮೇಲೆ ಪರ್ಸ್ನಲಿ ಮತ್ತು ಪ್ರೊಫೆಷ್ನಲಿ ಎರಡರಲ್ಲೂ ನಾವು ಬ್ಲೇಮ್ಸ್ ಅಂದರೆ ನಿಂದನೆ ಅಂತಾರಲ್ಲ, ನೀ ಹಾಗೆ ನೀ ಹೀಗೆ, ನೀನು ಮಾಡಿ ತಪ್ಪು, ನೀನೇ ಸರಿಯಲ್ಲ, ನೀನು ಬೆಳೆಸಿದ ಸರಿ ಇಲ್ಲ, ನೀನು ನಡ್ಕೊಳ್ಳೋದು ಸರಿ ಇಲ್ಲ, ಈ ಥರ ಏನಾದರೂ ಒಂದು ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ. ಅಂದರೆ ಏನಾದರೂ ಒಂದು ಬ್ಲೇಮ್ ಮಾಡ್ತಿರ್ತಾರೆ ನಮಗೇನೆ. ಈಗ ಯೂಶ್ವಲಿ ಸೊಸೈಟಿಯಲ್ಲಿ ಹೇಗೆ ಅಂದರೆ, ಏನಾದರೂ ಒಂದು ಮನೇಲಿ ಏನಾದರೂ ಒಂದು ತಪ್ಪಾಯಿತು ಅಂದರೆ ಅಲ್ಲಿ ಮನೆ ಹೆಂಗಸರು ಸರಿ ಇಲ್ಲ ಅಂತ ಹೇಳ್ತಾರೆ. ಯೂಶ್ವಲಿ ಜಾಸ್ತಿ ಲೇಡೀಸ್ಗೆ ಅನ್ನೋದು. ಅಂದರೆ ಮನೇಲಿ ಬೇರೆ ಏನಾದರೂ ಫೈನಾನ್ಷಿಯಲ್ ರೀಸನ್ಸ್ ಏನಾದರೂ ಇದ್ದರೆ ಹಸ್ಬೆಂಡ್ ಸರಿ ಇಲ್ಲ ಅಂತಾರೆ, ಇಲ್ಲಾಂದರೆ ವೈಫೇ ಸರಿ ಇಲ್ಲ, ಅವ್ರು ಹಾಗೇನೆ, ಈ ಥರ ಜಾಸ್ತಿ ಒಂದು ಬ್ಲೇಮ್ಸ್ ಬರ್ತಾ ಇರುತ್ತೆ. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡೋದು ಅಂತ ನೋಡೋಣ. ನಾನು ಇದನ್ನು ಪರ್ಸ್ನಲ್ ಬ್ಲೇಮ್ಸು ಮತ್ತು ಪ್ರೊಫೆಷ್ನಲ್ ಬ್ಲೇಮ್ಸ್ ಅಂತ ಹೇಳಿದ್ದೀನಿ. ಪರ್ಸ್ನಲ್ ಅಂದರೆ ಫ್ಯಾಮಿಲಿಯಿಂದ ಆಗಿರ್ಬೋದು, ಅಥವಾ ಸೊಸೈಟಿ ಅಂದರೆ ರಿಲೇಟಿವ್ಸ್ನು ಸೇರಿಸಿ ನಾನು ಸೊಸೈಟಿ, ಅಕ್ಕಪಕ್ಕದ ಮನೆಯವರು ಯಾರು ಇರ್ತಾರಲ್ವ, ಏನಾದರೂ ಒಂದು ಬ್ಲೇಮ್ ಮಾಡ್ತಾನೆ ಇರ್ತಾರೆ ಈ ಸೊಸೈಟಿಯಲ್ಲಿ. ಸೊ ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂತ. ಜೊತೆಗೆ ಪ್ರೊಫೆಷ್ನಲ್ ಅಂದರೆ ನಮಗೆ ಟಾರ್ಗೆಟ್ಸ್ ಇರುತ್ತೆ, ನಾವು ಅಪ್ಡೇಟ್ ಆಗ್ತಾ ಇರಬೇಕು, ನೀವು ಸರಿ ಇಲ್ಲ, ನೀವು ಪೊಸಿಷನಿಗೆ ಸರಿ ಇಲ್ಲ, ಎಷ್ಟೊಂದು ಆ ಥರ ಮಾತುಗಳು ಬರ್ತಾ ಇರುತ್ತೆ. ನಾವು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು, ಅದನ್ನು ಎರಡು ಪಾಸಿಟಿವ್ ಮತ್ತು ನೆಗೆಟಿವ್. ಒಂದು ನಮ್ಮ ತಪ್ಪಾಗಿದ್ದರೆ ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು, ನಮ್ಮದು ತಪ್ಪಿಲ್ಲ ಅಂದರೆ ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಫಸ್ಟ್ ಬಂದು ಕಾಮಾಗಿರಿ. ನಮಗೆ ಗೊತ್ತಿರಬೇಕು ನಾವು ಎಷ್ಟರ ಮಟ್ಟಿಗೆ ಕರೆಕ್ಟ್ ಇದ್ದೀವಿ ಅಂತ. ನಾವು ಯಾವಾಗ ಕಾನ್ಫಿಡೆನ್ಸ್ನ ಕಳ್ಕೊತೀವಿ, ಒಂಥರ ಟೆನ್ಷನ್ನು, ಆ್ಯಂಗ್ಸೈಟಿ ಮಾಡ್ಕೋತೀವಿ, ಬೇರೆಯವ್ರ ಬ್ಲೇಮ್ಸು ನಮಗೆ ತುಂಬ ಚುಚ್ಚುತ್ತೆ, ಕೊರಗ್ತೀವಿ. ಅದಕ್ಕೆ ಫಸ್ಟು ಪೀಸ್ ಆಫ್ ಮೈಂಡ್ನ ಮೇಂಟೈನ್ ಮಾಡ್ಕೊಳ್ಳಿ, ಪೇಷನ್ಸಿಂದ ಕಾಮಾಗಿ ಇರಿ. ಸೆಕೆಂಡ್ ಬಂದು ನಾವು ಕರೆಕ್ಟಾಗಿ ಡೆಸಿಷನ್ ಯಾವಾಗ ತೊಗೊಳಲ್ಲ ಅಂದರೆ, ನಾವು ತುಂಬ ಎಮೋಷ್ನಲ್ ಆಗ್ದಾಗ. ಕೆಲವು ಸತಿ ನೋಡಬೇಕು, ಕೆಲವ್ರು ಏನಾದರೂ, ಈಗ ನಾನು ನನ್ನ ಫ್ರೆಂಡ್ ಎಕ್ಸಾಂಪಲ್ಲೇ ಕೊಟ್ಟಿದ್ದೆ, ಅವಳಿಗೆ ಮಕ್ಕಳಾಗಿಲ್ಲ, ಎಷ್ಟೋ ವರ್ಷ ಆದಮೇಲೂ ಮಕ್ಕಳಾಗಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲಿ ಎಲ್ಲರೂ ಬ್ಲೇಮ್ ಮಾಡ್ತಿದ್ರು, ರಿಲೇಟಿವ್ಸು ಎಲ್ಲರೂ ಬ್ಲೇಮ್ ಮಾಡ್ತಿದ್ರು. ಅವಳು ಸ್ಟಾರ್ಟಿಂಗ್ ಅದನ್ನು ತುಂಬ ಎಮೋಷ್ನಲಾಗಿ ಹ್ಯಾಂಡಲ್ ಮಾಡ್ತಾಯಿದ್ಲು. ಅದು ಹೇಗೆ ಅಂದರೆ, ಅದು ಹೇಳ್ತಾರಲ್ಲ, ನೀನು ಬಂಜೆ ಹಾಗೆ ಹೀಗೆ ಅಂತ ಕೆಲವು ಕ್ರಿಟಿಕ್ ಮಾತುಗಳಿರ್ತವೆ, ಅದು ಎಲ್ಲ ಗ್ರೇಟ್ ಪರ್ಸನ್ಸ್ಗೆ ಸೊಸೈಟಿಯಲ್ಲಿ ಗೊತ್ತಿರೋದು. ಅಂದರೆ ಎಷ್ಟು ಅವರು ಇದಿರ್ತಾರೆ ಅಂದರೆ, ಒಬ್ರಿಗೆ ಚುಚ್ಚು ಮಾತಾಡಬೇಕು ಅಂದರೆ ಲಿಸ್ಟ್ ಆಫ್ ಪದಗಳನ್ನೇ ರೆಡಿ ಇಟ್ಕೊಂಡಿರ್ತಾರೆ ಅವರು. ಅಂಥವ್ರಿಗೆ ಇದು ಎಕ್ಸ್ಪರ್ಟ್ ಇರ್ತಾರೆ ಅಂಥ ವರ್ಡ್ಗಳನ್ನ ಯೂಸ್ ಮಾಡೋಕ್ಕೆ. ಸ್ಟಾರ್ಟಿಂಗ್ ಅವಳು ಹೇಳ್ತಿದ್ಲು, ನಾನು ತುಂಬ ಎಮೋಷ್ನಲಿ ಹ್ಯಾಂಡಲ್ ಮಾಡ್ತಿದ್ದೆ, ನಾನು ಅಳ್ತಿದ್ದೆ, ನಂದೇನೂ ತಪ್ಪಿಲ್ಲ ಅಂದರೂ ಎಲ್ಲರೂ ನನ್ನನ್ನೇ ಬ್ಲೇಮ್ ಮಾಡ್ತಾರೆ ಅಂತ ಅಳ್ತಿದ್ದೆ. ಒನ್ಸ್ ನಂದು ತಪ್ಪಿಲ್ಲ, ಅದು ಸಿಚುವೇಶನ್ಸ್ ಹಂಗೆ ಬರ್ತಿದೆ ಅಂದರೆ ನಾನು ಅದನ್ನು ನೋಡೋ ದೃಷ್ಟಿನೇ ಚೇಂಜ್ ಆಯಿತು, ಆ ಪ್ರಾಬ್ಲಮ್ನ ನೋಡೋ ದೃಷ್ಟಿ ಚೇಂಜ್ ಆಯಿತು ಅಂತ. ಸೊ ಯಾವಾಗಲೂ ಅಷ್ಟೇ, ಯಾವುದೇ ಸಿಚುವೇಶನ್ಸ್ನ ಪ್ರಾಕ್ಟಿಕಲಾಗಿ ಹ್ಯಾಂಡಲ್ ಮಾಡಿ. ಯಾರೋ ಏನೋ ಬ್ಲೇಮ್ ಮಾಡ್ತಿದ್ದಾರೆ ಅಂದರೆ ನಮ್ಮ ತಪ್ಪಿದೆಯಾ ಅಂತ ನೋಡ್ಕೊಳ್ಳಿ, ಅಥವಾ ಅವ್ರ ಸೈಡಿಂದ ಏನಾದ್ರು ತಪ್ಪಿದೆಯಾ, ಅಥವಾ ಅವ್ರ ಥಿಂಕಿಂಗ್ ಸರಿ ಇಲ್ವಾ, ನನ್ನ ಥಿಂಕಿಂಗ್ ಸರಿ ಇಲ್ವಾ, ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಎಮೋಷ್ನಲಿ ಥಿಂಕ್ ಮಾಡಿದ್ರೆ ಪ್ರಾಕ್ಟಿಕಾಲಿಟಿ ರಾಂಗ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಏನೋ ಒಂದು ಸಿಚುವೇಶನ್ಸಲ್ಲಿ ಈಗ ಎಲ್ಲೋ ಒಂದು ಗೆಟ್ ಟುಗೆದರ್ ಆಗಿರ್ತೀವಿ, ಎಲ್ಲೋ ಸೇರಿರ್ತೀವಿ, ಏನೋ ಒಂದು ಮಾತಾಡ್ತಾರೆ. ನೀನು ಈಗ ವರ್ಕಿಂಗ್ ವುಮೆನ್ಗಂತೂ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ತುಂಬ ಬ್ಲೇಮ್ಸ್ ಜಾಸ್ತಿ. ನೀನು ಮನೆ ಕಡೆ ನೋಡೋದೇ ಇಲ್ಲ, ಮಗು ಈಗಾಗಿರೋದು ನೀನೇ ಕಾರಣ, ಬರೀ ದುಡಿಯೋಕ್ಕೆ ಅಂತ ಹೋಗ್ಬಿಡ್ತೀಯ ಅಂತಾರೆ. ಅಥವಾ ಓದಿದ್ದು ಮನೇಲಿದ್ದರೆ ಬರೀ ಮನೇಲೇ ಇರ್ತೀಯಾ, ಏನು ಮಾಡ್ತೀಯಾ, ಮನೇಲಿರೋದಕ್ಕೆ ಇಷ್ಟೊಂದು ಓದಿದ್ಯಾ ಅಂತ ಕೇಳ್ತಾರೆ. ಸೊ ಆ ಸಿಚುವೇಶನ್ಸಲ್ಲಿ ಸ್ವಲ್ಪ ಕಾಮ್ ಮಾಡಿಕೊಂಡು ಉಸಿರು ತೊಗೊಳ್ಳಿ. ಅಂದರೆ ನಿಧಾನಕ್ಕೆ ನಿಮ್ಮ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ನಿಮಗೆ ಅವ್ರು ಏನು ಬ್ಲೇಮ್ ಮಾಡ್ತಿದ್ದಾರೆ ಅಂತ ಸ್ವಲ್ಪ ಗೊತ್ತಾಗುತ್ತೆ. ಇಲ್ಲಾಂದರೆ ಅವ್ರ ಲಿಸ್ಟೇ ಇರುತ್ತಪ್ಪ ಯಾವಾಗ್ಲೂ ಅಷ್ಟೇ. ನನಗೆ ಅನಿಸುತ್ತೆ, ಎಲ್ಲಾದರೂ ಏನಾದ್ರು ನಾನು ನೋಡಿರ್ತೀನಲ್ಲ ಎಷ್ಟೊಂದು ಸತಿ ಓದಿ ಏನಾದ್ರು ಮನೇಲಿ ಇದ್ಬಿಟ್ರೆ ಅಂತೂ ಎಷ್ಟು ಜನ ಅಂತಿರ್ತಾರೆ, ಚೆನ್ನಾಗಿ ಓದಿ ಕೆಲ್ಸಕ್ಕೆ ಹೋದರೂ ಎಷ್ಟು ಜನ ಅಂತಿರ್ತಾರೆ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಒಂದು ಆ ಸಿಚುವೇಶನ್ ಬಂದಾಗ ಸ್ವಲ್ಪ ಡೀಪ್ ಬ್ರೀತ್ ತೊಗೊಳ್ಳಿ, ಆಗ ನೀವು ಆ ಸಿಚುವೇಶನ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತೀರಾ. Next fourth very very important point, ನಾವು ಇದೆಲ್ಲ ಕರೆಕ್ಟಾಗಿ ಕಾಮಾಗಿದ್ದು ಎಮೋಷ್ನಲ್ ಆಗಿ ಥಿಂಕ್ ಮಾಡದೆ ಡೀಪ್ ಬ್ರೀತ್ ತೊಗೊಂಡ್ರೆ ಇದನ್ನು ಕರೆಕ್ಟಾಗಿ ಮಾಡ್ಬೋದು. ಏನಿದು ಅಂದರೆ, ಈಗ ಏನೋ ಒಂದು ವ್ಯಕ್ತಿ ನಮ್ಮನ್ನು ಬ್ಲೇಮ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ, ಅದು ನಿಜಾನ ಸುಳ್ಳ ನೋಡ್ಕೊಳ್ಳಿ. ನಿಜ ಆದರೆ ಇನ್ ಕೇಸ್ ಅಂದರೆ, ಈಗ ಕೆಲವು ಸತಿ ಹೇಳ್ತಾರೆ, ನೀನು ಲೇಝಿ, ನೀನು ಬರೀ ಫೋನ್ ಇಟ್ಕೊಂಡಿರ್ತೀಯ, ನೀನು ಮನೆ ಕೆಲಸ ಏನೂ ಮಾಡಲ್ಲ, ಈ ಥರ ಕೆಲವ್ರು ಹೇಳ್ತಾರೆ. ಅದು ಕೆಲವ್ರು ಮಾಡ್ತಾರೆ, ನಾವು ಕೆಲವು ಸತಿ ಮಾಡೋ ಚಾನ್ಸು ಇರುತ್ತೆ. ಸೊ ಆ ಥರದ್ದಿದ್ದರೆ ಪ್ಲೀಸ್ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ತಿದ್ಕೊಳ್ಳಿ, ಓಕೆನಾ? ಈ ರೀತಿ ನೋಡಿ, ನಾನು ಯಾವಾಗಲೂ ಅಷ್ಟೇ ಒಬ್ಬರು ಬ್ಲೇಮ್ ಮಾಡಿದ ತಕ್ಷಣ ನಾವು ಜಗಳಕ್ಕೆ ಹೋಗಬೇಕು ಅಂತಲ್ಲ, ನಮ್ಮದು ತಪ್ಪಿದೆಯಾ ಅಂತ ನೋಡ್ಕೊಳ್ಳಿ. ನಮ್ಮದು ತಪ್ಪಿಲ್ಲ ಅಂದರೆ ಎಷ್ಟೊಂದು ನಾನು ಆಪ್ಷನ್ಸ್ ಕೊಡ್ತೀನಿ. ಸೊ ಫಸ್ಟು ಅನಲೈಸ್ ಮಾಡಿಬಿಟ್ಟು ತಪ್ಪಿದೆ ಅಂದರೆ ಅದನ್ನು ಹೇಗೆ ತಿದ್ಕೊಳ್ಳೋದು, ನನ್ನ ಸೈಡಿಂದ ಏನು ತಪ್ಪಿದೆ, ಇದನ್ನೆಲ್ಲ ನೀವು ಅಡ್ಮಿಟ್ ಮಾಡಿಕೊಂಡು ಕರೆಕ್ಟ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್, ನಿಮ್ಮದು ತಪ್ಪಿಲ್ಲ ಅಂದರೆ ಏನು ಮಾಡಬೇಕು? ಕ್ಲಾರಿಫೈ ಮಾಡಿ, ಅವ್ರಿಗೆ ನಿಧಾನಕ್ಕೆ ಮಾತಾಡಿ ಕೂತ್ಕೊಂಡು ಕ್ಲಾರಿಫೈ ಮಾಡಿ, ಇಲ್ಲ ನಂದು ತಪ್ಪಿಲ್ಲ. ಕೆಲವು ಸತಿ ನಾವು ಏನೋ ಮಾತಾಡ್ತೀವಿ, ಏನೋ ಮಾತಾಡಿರ್ತೀವಿ, ಅಲ್ಲಿ ಏನೋ ಒಂದು ಅವ್ರಿಗೆ ಅರ್ಥ ಆಗಿರುತ್ತೆ, ಬೇರೆ ರೀತಿ ಮಿಸ್ಕಮ್ಯುನಿಕೇಷನ್ ಆಗಿರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಆಗಿರುತ್ತೆ.
ಅದನ್ನು ಕೂತ್ಕೊಂಡು ಕ್ಲಾರಿಫೈ ಮಾಡ್ಕೋಬೋದು. ಆದಷ್ಟು ನಿಮ್ಮ ಎಕ್ಸ್ಪ್ಲನೇಷನ್ನ ಕ್ಲಿಯರಾಗಿ ಕೊಡ್ಬೋದು. ನೆಕ್ಸ್ಟ್, ಅವ್ರಿಗೆ ಬ್ಲೇಮ್ ಮಾಡಬೇಡಿ. ನೀವು ಅರ್ಥ ಮಾಡ್ಕೊಂಡಿರೋದೇ ತಪ್ಪು, ತುಂಬ ಹೈಪರ್ ಆಗಿಬಿಟ್ಟು, ನಾನು ಹೇಳಿದ್ನಲ್ಲ, ಕಾಮಾಗಿಲ್ಲ, ಎಮೋಷ್ನಲಿ ನೀವು ಥಿಂಕ್ ಮಾಡ್ತೀರಾ ಅಂದರೆ ಇಲ್ಲಿ ನೀವು ಎಲ್ಲ ಒಂಥರ ರಾಂಗಾಗೇ ರಿಯಾಕ್ಟ್ ಮಾಡ್ತೀರಾ. ನೀವೇ ಸರಿ ಇಲ್ಲ, ನೀವೂ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀನೇನು ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಸ್ಟಾರ್ಟ್ ಮಾಡ್ತೀರಾ, ನೀವೇನು ಸರಿ ಇದ್ದೀರಾ, ನೀವು ಆ ಥರ ತಪ್ಪು ಮಾಡಿದ್ದೀರಾ, ನೀವು ಈ ಥರ ತಪ್ಪು. ಅದು ಕರೆಕ್ಟ್ ಅಲ್ಲ. ಅವರು ನಿಮಗೆ ಬ್ಲೇಮ್ ಮಾಡ್ತಾ ಇರೋದಕ್ಕೆ ನೀವು ಅವ್ರನ್ನ ಬ್ಲೇಮ್ ಮಾಡೋದು ಅದು ಸೊಲ್ಯೂಷನ್ ಅಲ್ಲ. ಸೊ ಅದಕ್ಕೇ ರಿವರ್ಸ್ ಆಗಿ ಬ್ಲೇಮ್ ಮಾಡೋದನ್ನು ಸ್ಟಾಪ್ ಮಾಡಿ. ನೆಕ್ಸ್ಟ್, ಅದೇ ಹೇಳ್ತೀನಲ್ಲ, ರಿವರ್ಸಾಗಿ ಯಾವಾಗ ಬ್ಲೇಮ್ ಮಾಡೋದು ಅಂದರೆ ನಾವು ನಮ್ಮ ಟೆಂಪರ್ನ ಲೂಸ್ ಮಾಡಿಕೊಂಡಾಗ, ನಮ್ಮ ಪೇಷನ್ಸ್ನ ಲೂಸ್ ಮಾಡಿಕೊಂಡಾಗ ಏನೇನೋ ಮಾತಾಡ್ತೀವಿ, ಕೋಪ ಬರುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ, ಆ್ಯಂಗ್ಸೈಟಿ, ಟೆಂಪರ್ ಲೂಸ್ ಆಗುತ್ತೆ. ಸೊ ಆದಷ್ಟು ನಿಮ್ಮ ಪೇಷನ್ಸ್ನ ಕರೆಕ್ಟಾಗಿ ಇಟ್ಕೊಂಡು ನಿಮ್ಮನ್ನು ಕರೆಕ್ಟಾಗಿ ಇದು ಮಾಡಿ. ನಿಮ್ದು ಏನಾದರೂ ತಪ್ಪಿದರೆ, ನೆಸೆಸಿಟಿ ಇದೆ ಅಂದರೆ ಪ್ಲೀಸ್ ಒಂದು ಸಾರಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲಿ ಸೆಲ್ಫ್ ರೆಸ್ಪೆಕ್ಟು, ಈಗೋ ಇದು ಯಾವುದೂ ಬರಬಾರ್ದು. ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಕ್ವೆಶನೇ ಬರಲ್ಲ. ನಮ್ಮ ತಪ್ಪಿದೆ, ನಾವು ಸಾರಿ ಕೇಳೋದ್ರಲ್ಲಿ, ಅಪೊಲಜೈಸ್ ಮಾಡೋದ್ರಲ್ಲಿ, ನಾನು ತಿದ್ಕೋತೀನಿ, ಕ್ಷಮಿಸ್ಬಿಡಿ, ಮುಂದಿನ ಸರ್ತಿ ರಿಪೀಟ್ ಆಗಲ್ಲ ಅಂತ ಹೇಳಿ ಬಿಟ್ಬಿಡೋದ್ರಲ್ಲಿ ಅದು ನಿಮ್ಮ ದೊಡ್ಡ ಗುಣ ಆಗುತ್ತೆ. ಅದು ಆ್ಯಕ್ಚುಲಿ ಮೆಚ್ಯೂರ್ಡ್ ಬಿಹೇವಿಯರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಇನ್ ಕೇಸ್ ನಿಮ್ಮದು ಸ್ವಲ್ಪನೂ ತಪ್ಪಿಲ್ಲ ಅಂದರೆ ನೀವು ಡಿಫೆಂಡ್ ಮಾಡ್ಕೋಬೇಕಾದ್ರೆ ಕಾನ್ಫಿಡೆನ್ಸ್ನ ಕಳ್ಕೊಬಾರ್ದು. ಏನೇ ಇದ್ದರೂ ಕೂಡ ಕಾನ್ಫಿಡೆಂಟಾಗಿ ಮಾತಾಡೋದ್ರಿಂದ ನಿಮ್ಮದು ತಪ್ಪಲ್ಲ, ಹೌದು, ಮೇ ಬಿ ನಾವೇ ರಾಂಗ್ ಏನೋ, ನಾವೇ ಬ್ಲೇಮ್ ಮಾಡ್ತಿರೋರು ನಾವೇ ರಾಂಗ್ ಏನೋ ಅವ್ರಿಗೆ ಅನ್ನಿಸ್ಬೇಕು. ನೋಡಿ, ನಾನು ಈ ಥರ ಸಿಚುವೇಶನ್ಸ್ ಈಗ ಇನ್ ಕೇಸ್ ನಾನು ಎಕ್ಸಾಂಪಲ್ ಹೇಳ್ತೀನಿ ಆಯಿತಾ. ನಾನು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಅಂದರೆ, ಎಲ್ಲದಕ್ಕೂ ಟೈಮ್ ಕೊಡಬೇಕು ಅಂದರೆ ಕೆಲವು ನಾನು ಕರೆಕ್ಟಾಗಿ ಮಾಡದೇ ಇರ್ಬೋದು. ನಾನು ಏನೋ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಮನೆ ಕರೆಕ್ಟಾಗಿ ಇಟ್ಕೊಳ್ಳದೇ ಇರ್ಬೋದು. ಯಾರಾದರೂ ಏನಾದರೂ ಬ್ಲೇಮ್ ಮಾಡ್ತಿದ್ದಾರೆ ಅಂದರೆ, ನಿನ್ನ ಮನೆ ಹೀಗೆ ಇಟ್ಕೊಂಡಿದ್ಯಾ, ಕರೆಕ್ಟಾಗಿ ಮೇಂಟೈನ್ ಮಾಡ್ತಿಲ್ಲ ಅಂತ ಏನಾದ್ರು ಹೇಳಿದ್ರೆ ನಾನು ಕುತ್ಕೊಂಡು ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಈಗ 5 ಗಂಟೆಗೆ ಎದ್ದರೆ ನಾನು 5 ಗಂಟೆಯಿಂದ 6 ಗಂಟೆ ಈ ಕೆಲಸ, 6 ಗಂಟೆಯಿಂದ 7 ಗಂಟೆ ಈ ಕೆಲಸ, ಮತ್ತು 8 ಗಂಟೆಯಿಂದ ವರ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ಮನೆಗೆ ಬಂದಮೇಲೆ ಅವರ್ಲಿ ಅವರ್ಲಿ ಅವ್ರಿಗೆ ಕರೆಕ್ಟಾಗಿ ನಾನು ಕಾನ್ಫಿಡೆಂಟಾಗಿ ಡಿಫೆಂಡ್ ಮಾಡಿಕೊಂಡ್ರೆ ಮೇ ಬಿ ಅವ್ರಿಗೆ ಅರ್ಥ ಆಗುತ್ತೆ ಏನೋ. ಸೊ ಅದಕ್ಕೇ ಡಿಫೆಂಡ್ ಮಾಡ್ಕೊಳ್ಳೋದು ಯಾವಾಗಲೂ ಕಾನ್ಫಿಡೆಂಟ್ ಇರಬೇಕು. ಕಾನ್ಫಿಡೆನ್ಸ್ ಯಾವಾಗಿರುತ್ತೆ ಗೊತ್ತಾ? ನಾವು ತಪ್ಪು ಮಾಡೇ ಇಲ್ಲ, 100% ನಾವು ತಪ್ಪು ಮಾಡಿಲ್ಲ ಅಂತ ನಮ್ಮ ಮನಸ್ಸಾಕ್ಷಿಗೆ ನಮ್ಗೆ ಅನ್ಸಿದ್ರೆ ಯಾರಿಗೂ ಏನೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದನ್ನು ಕರೆಕ್ಟಾಗಿ ಕಾನ್ಫಿಡೆಂಟಾಗಿ ಮಾಡ್ಕೊಳ್ಳಿ. ಅವ್ರಿಗೆ ಅನಿಸ್ಬೋದು, ಅನಿಸುತ್ತೆ ಆ್ಯಕ್ಚುಲಿ, ಅಯ್ಯೋ ಎಷ್ಟು ಕಷ್ಟ ಅನಿಸ್ತೇ ಇದ್ದರೆ ತಲೆ ಕೆಡಿಸ್ಕೊಬೇಡಿ, ಮುಂದಿನ ಪಾಯಿಂಟ್ಸಲ್ಲಿ ಹೇಳ್ತೀನಿ. ಸೊ ಯಾವಾಗಲೇ ಡಿಫೆಂಡ್ ಮಾಡ್ಕೋಬೇಕಾದ್ರೆ ಕಾನ್ಫಿಡೆಂಟಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇಗ್ನೋರ್ ಮಾಡಿ. ಇನ್ ಕೇಸ್ ನೀವು ಕಾನ್ಫಿಡೆಂಟಾಗೂ ಡಿಫೆಂಡ್ ಮಾಡಿಕೊಂಡು ನೀವು ಸರಿ ಇದ್ದೀರಾ ಅಂತ ಪ್ರೂವ್ ಮಾಡ್ಕೊಂಡ್ಮೇಲೂ ಕೂಡ ಕೆಲವರು ಇರ್ತಾರೆ, ಕಂಟಿನ್ಯೂಸ್ ಆಗಿ ಬ್ಲೇಮ್ ಮಾಡ್ತಾನೆ ಇರ್ತಾರೆ. ಅವ್ರು ನಾನು <laughs> ಹೇಗೆ ಹೇಳ್ತೀನಿ, ಕೆಲವು ಸತಿ ಕೆಲವ್ರು ಹೇಳ್ತಾರೆ ನನಗೆ ಇರೋದೇ 24 ಗಂಟೆ ಅಂದರೆ, ಅದರಲ್ಲೂ ಕೆಲಸ ಫುಲ್ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರು ಕೂಡ ಕೆಲವರು ಇಲ್ಲ ನೀನು ಇದೂ ಮಾಡಬೇಕು ಅಂತ ಕೆಲವರು ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಜಾಸ್ತಿ. ಸೊ ಅಂಥವ್ರಿಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿ ಅಂಥವ್ರನ್ನ. ಆಮೇಲೆ ಆದಷ್ಟು ನೆಗ್ಲೆಕ್ಟ್ ಮಾಡೋದನ್ನು ಕಲಿಬೇಕು, ಇಲ್ಲ ಅಂದರೆ ನಮಗೆ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಲೈಫ್ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್, ಎಲ್ಲ ಪರ್ಸ್ನಲಿ ತೊಗೊಳಕ್ಕೆ ಹೋಗಬೇಡಿ. ಯಾರೋ ಕೆಲವು ಸರ್ತಿ ಏನೋ ಸುಮ್ಮನೆ ಹೇಳಬೇಕು ಅಂತ ಹೇಳ್ಬಿಡ್ತಾರೆ, ಅಂಥದ್ದೆಲ್ಲ ತುಂಬ ತಲೆ ಕೆಡಿಸ್ಕೊಂಡು ಹಗಲು ರಾತ್ರಿ ಯೋಚನೆ ಮಾಡಿಕೊಂಡು ತುಂಬ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ. ನೆಕ್ಸ್ಟ್ ಬಂದು ತುಂಬ ಪರ್ಸ್ನಲಿ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಓವರ್ ಥಿಂಕಿಂಗ್, ಓವರ್ ಥಿಂಕ್ ಅಲ್ಲ ಇದು, ಓವರ್ ಥಿಂಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಯ್ಯೋ ಅವ್ರು ಏನಕ್ಕೆ ನನಗೆ ಈ ಥರ ಅಂದರು, ನಾನೇ ತಪ್ಪಿದ್ದೀನ, ಅವರೇ ತಪ್ಪಿದ್ದೀನ, ಈ ಥರ ಇದು ಎಲ್ಲಿ ಎಲ್ಲಿಗೆ ಹೋಗುತ್ತೋ ಮಾತುಗಳು, ನಾನು ಎಷ್ಟೇ ಕಷ್ಟಪಟ್ಟರು ಇವ್ರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದೇ ಇಲ್ವಲ್ಲ, ಈ ರೀತಿ ಎಲ್ಲ ತುಂಬ ಥಿಂಕ್ ಮಾಡ್ಕೊಂಡು ಕೂತ್ಕೊತೀವಿ. ಆದಷ್ಟು ನಾನು ಹೇಳ್ತೀನಲ್ಲ, ಬೇರೆಯವ್ರು ಯಾರೂ ನಮ್ಮ ಶತ್ರುಗಳಲ್ಲ, ನಮ್ಮ ಆಲೋಚನೆಗಳು ನಮ್ಮ ಯೋಚನೆಗಳೇ ನಮ್ಮ ಶತ್ರುಗಳು. ಎಷ್ಟು ನಾವು ನಮ್ಮ ಥಾಟ್ಸ್ನ ಕಂಟ್ರೋಲ್ ಮಾಡ್ತೀವಿ, ಆದಷ್ಟು ಅನ್ನೆಸೆಸರಿ ಥಿಂಕ್ ಮಾಡ್ದಂಗೆ ಇರ್ತೀವಿ, ಅಷ್ಟು ನಾವು ಪೀಸ್ಫುಲ್ಲಾಗಿರ್ತೀವಿ. ಸೊ ಅಲ್ಲಿಗೆ ಬಿಟ್ಬಿಡಿ, ಲೀವ್ it. ಮತ್ತು ಮೆಚೂರ್ಡಾಗಿ ಇದ್ದರೆ ಮಾತ್ರ ಇವೆಲ್ಲ ಸಾಧ್ಯ. ಓವರ್ ಥಿಂಕಿಂಗ್ ಮಾಡದೆ ನೀವು ಡಿಫೆಂಡ್ ಮಾಡ್ಕೊಂಡಿದ್ದೀರ, ನಿಮ್ಮ ಸೈಡಿಂದ ನೀವು ಏನು ಮಾಡಬೇಕು, ಎಷ್ಟು ಟ್ರೈ ಮಾಡಬೇಕು, ಕುತ್ಕೊಂಡು ಮಾತಾಡಿ, ಸಮಾಧಾನವಾಗಿ ಮಾತಾಡಿ, ಎಮೋಷ್ನಲ್ ಆಗಬೇಡಿ. ಅತ್ತರೆ ಮಾತ್ರ ಏನಾಗುತ್ತೆ ಗೊತ್ತಾ, ಆಪೋಸಿಟ್ ಪರ್ಸನ್ಗೆ ಕೇಳೋ ಮೂಡೇ ಇರಲ್ಲ, ಆಮೇಲೆ ಆ ಪೇಷನ್ಸು ಇರಲ್ಲ. ಎಸ್ಪೆಷಲಿ ಹಸ್ಬೆಂಡ್ ವೈಫ್ ವಿಷಯದಲ್ಲಿ ಎಲ್ಲದಕ್ಕೂ ವೈಫ್ಸ್ ಎಮೋಷ್ನಲ್ ಆಗಬೇಡಿ. ನೀವು ನಿಮ್ಮ ಸೈಡ್ ತಪ್ಪಿಲ್ಲ ಅಂದರೆ ನಿಧಾನ ಕೂರಿಸ್ಕೊಂಡು ಹಸ್ಬೆಂಡ್ ಹತ್ರ ಮಾತಾಡಿ, ಅಥವಾ ಇನ್ ಲಾಸ್ ಜೊತೆ, ಮಕ್ಕಳಾಗಿದ್ದರೆ ಪೇರೆಂಟ್ಸ್ ಜೊತೆ ನಿಧಾನಕ್ಕೆ ಮಾತಾಡಿ, ಪೇರೆಂಟ್ಸು ಮಕ್ಕಳ ಜೊತೆ ಎಲ್ಲ ಎಮೋಷ್ನಲ್ಲಿನೇ ಹ್ಯಾಂಡಲ್ ಮಾಡಬೇಕು ಅಂತ ಏನಿಲ್ಲ. ಕಾಮ್ ಕಂಪೋಸ್ಡ್ ಮೈಂಡಿಂದ ಒಳ್ಳೆ ಪದಗಳನ್ನ ಯೂಸ್ ಮಾಡಿಕೊಂಡು, ಒಳ್ಳೆ ಟೋನ್ನ ಯೂಸ್ ಮಾಡಿಕೊಂಡು ಎಷ್ಟೋ ದೊಡ್ಡ ದೊಡ್ಡ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ನೆಕ್ಸ್ಟ್, ಪರ್ಸ್ನಲಿ ತೊಗೊಂಡಾಗ ಅದನ್ನು ನೋಡಿ ಕೆಲವರು ಹ್ಯಾಂಡ್ಲ್ ಮಾಡಬೇಕು ಅಂದರೆ ಅದನ್ನು ಈಗ ಫೋನಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಥರ್ಡ್ ಪರ್ಸನ್ಸ್ ಏನೋ ಬಂದು ಹೇಳಿರ್ತಾರೆ, ಈ ಥರ ನಿನ್ನ ಬಗ್ಗೆ ಕೆಟ್ಟದಾಗಿ ಏನೋ ಬ್ಲೇಮ್ ಮಾಡ್ತಾಯಿದ್ರು ಅಂತ. ಅದನ್ನು ನೀವು ಹ್ಯಾಂಡ್ಲ್ ಮಾಡಬೇಕು ಅಂದರೆ ಈಗ ನೋಡಿ, ಮೂರು ವ್ಯಕ್ತಿ ಇರ್ತಾರೆ, ಇವರು ನಿಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿರ್ತಾರೆ ಅಂತ ಇವ್ರು ಹೇಳಿರ್ತಾರೆ. ಸೊ ನೀವಿಬ್ಬರು ಮಾತಾಡಿ ಸಾಲ್ವ್ ಮಾಡ್ಕೋಬೇಕು, ಕರೆಕ್ಟಾ? ಸೊ ಡೈರೆಕ್ಟಾಗಿ ಪರ್ಸ್ನಲಿ ಹೋಗಿ ಏನಕ್ಕೆ ಈ ಥರ ಹೇಳಿದ್ರಿ, ಈ ಥರದ್ದು ಏನಿದೆ, ಅಷ್ಟು ಸಲಿಗೆ ಇದ್ದರೆ, ಇಲ್ಲ ಅವ್ರು ಯಾರೋ ವ್ಯಕ್ತಿ ಅಂದರೆ ಬಿಟ್ಟಾಕಿ, ಅಲ್ಲಿಗೆ ಬಿಟ್ಟಾಕಿ. ಆಮೇಲೆ ಇವ್ರಿಗೂ ಹೇಳಿ ಇನ್ನೊಂದು ಸತಿ ಬಂದು ಹೇಳಬೇಡ ಅಂತ, ನನ್ನ ಮನಃಶಾಂತಿ ಕೆಡಿಸ್ಬೇಡ ಅಂತ ಹೇಳಿ, ಆಯಿತಾ? ನೆಕ್ಸ್ಟು ಇವ್ರಿಗೆ ಅಷ್ಟು ಕ್ಲೋಸ್ ಇದೆ, ಅಷ್ಟು ರ್ಯಾಪೋ ಇದೆ ಅಂದರೆ ಹೋಗಿ ಕೇಳಿ, ಆಯಿತಾ? ಏನಕ್ಕೆ ಹೀಗೆ ಮಾತಾಡಿದ್ದು ಅಂತ ಹೇಗೆ ಹೋಗಿ ಕೇಳಿ ಕ್ಲಾರಿಫಿಕೇಷನ್ ಮಾಡಿ. ಆಮೇಲೆ ಪಬ್ಲಿಕ್ಕಾಗಿ ಮಾತಾಡೋಕ್ಕೆ ಹೋಗಬೇಡಿ. ಇದು ಮ್ಯೂಚುಲಿ ಪರ್ಸ್ನಲ್ಲು ಅಂದಿದ ತಕ್ಷಣ ಪ್ರೈವೇಟಾಗಿ ಮಾತಾಡಿಕೊಂಡ್ರೆ ಅಲ್ಲಿ ಇನ್ನೊಂದು 3-4 ಜನ ಇನ್ವಾಲ್ವ್ ಆಗೋದು ಕಡಿಮೆ ಆಗುತ್ತೆ.
ಸೊ ಇದೊಂದೊಂದು ಹೇಳ್ತಿರೋದು ತುಂಬ ಇಂಪಾರ್ಟೆಂಟು, ಅರ್ಥ ಮಾಡ್ಕೊಳ್ಳಿ. ಸೊ ನೀವು ಪರ್ಸ್ನಲಿ ಹೋಗಿ ಪ್ರೈವೇಟಾಗಿ ಮಾತಾಡಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬೋದು. ಸೊ ನೀವು ಪ್ರಾಬ್ಲಮ್ ಬಗ್ಗೆ ಸಾಲ್ವ್ ಮಾಡದೆ ಕಾನ್ಸಂಟ್ರೇಷನ್ ಮಾಡದೆ ಸಲ್ಯೂಷನ್ ಬಗ್ಗೆ ಫೋಕಸ್ ಮಾಡಿ. ಇವ್ರು ನನಗೆ ಬ್ಲೇಮ್ ಮಾಡಿದ್ರು, ಬ್ಲೇಮ್ ಮಾಡಿದ್ರು ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಊಟ ಬಿಟ್ಟು ನಿದ್ದೆ ಬಿಟ್ಟು ಈ ಥರ ಕೂರೋ ಬದಲು ಏನು ಸಲ್ಯೂಷನ್ನು, ನಾನು ಹೋಗಿ ಮಾತಾಡಿದ್ರೆ ಸಾಲ್ವ್ ಆಗುತ್ತಾ, ಅಥವಾ ಇಗ್ನೋರ್ ಮಾಡಿದ್ರೆ ಸಾಲ್ವ್ ಆಗುತ್ತಾ, ಅಥವಾ ನನ್ನನ್ನು ನಾನು ತಿದ್ದುಕೊಂಡ್ರೆ ಸಾಲ್ವ್ ಆಗುತ್ತಾ? ಸೊ ಸಲ್ಯೂಷನ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ದ್ವೇಷನ ಕಾರ್ಬೇಡಿ. ಇದು ನಮಗೆ ಅಫೆಕ್ಟ್ ಆಗೋದು. ಯಾವ ಮೇಲೆ, ಯಾವುದಾದ್ರೂ ಮೇಲೆ, ಯಾರ್ದಾದ್ರೂ ಮೇಲೆ ಯಾವುದೋ ವಿಷಯಕ್ಕೆ ನಾವು ದ್ವೇಷ ಸಾಧಿಸ್ತಾ ಇದ್ದೀವಿ ಅಂದರೆ ಅಲ್ಲಿ ಸಫರ್ ಆಗೋದು ನಾವೇ ಅಲ್ವಾ? ಸೊ ಅದಕ್ಕೇ ಯಾವುದೇ ದ್ವೇಷ ಅದು ಇದು ಬಿಟ್ಟು ಆದಷ್ಟು ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟು, ಎಲ್ಲ ರಿಲೇಷನ್ಶಿಪ್ಪಲ್ಲೂ ಒಂದು ಬೌಂಡ್ರಿ ಅಂತ ಇರುತ್ತೆ. ಯಾರು ಎಷ್ಟು ನಮ್ಮನ್ನು ಬ್ಲೇಮ್ ಮಾಡ್ಬೋದು, ಯಾವ ಪದಗಳನ್ನ ಯೂಸ್ ಮಾಡ್ಬೋದು ಅಂತ ನಾವು ಆ ಬೌಂಡ್ರಿನ ಹಾಕ್ಕೋಬೇಕು. ಕೆಲವು ಸತಿ ನಾ ಹೇಳ್ದಂಗೆ ಅವರೇನಾದರೂ ಆ ಬೌಂಡ್ರಿನ ಕ್ರಾಸ್ ಮಾಡಿ ಕೆಟ್ಟದಾಗಿ ಮಾತಾಡ್ತಿದ್ರೆ ಪ್ಲೀಸ್ ಅಲ್ಲಿಂದ ಎದ್ದು ಹೊಟ್ಟೋಗಿ. ಯಾಕೆಂದರೆ ಅವ್ರು ಹೇಗೆ ಮಾತಾಡಬೇಕು, ಅವರು ನನ್ನನ್ನು ಹೇಗೆ ನಡೆಸ್ಕೋಬೇಕು ಅಂತ ಅವ್ರ ಕಂಟ್ರೋಲಲ್ಲಿರುತ್ತೆ. ನನ್ನ ಕಂಟ್ರೋಲಲ್ಲಿ ನಾನು ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ನನ್ನ ಕಂಟ್ರೋಲಲ್ಲಿರುತ್ತೆ. ಸೊ ಅದನ್ನೆಲ್ಲ ಕೇಳಿಸ್ಕೊಂಡು ಟಾಲ್ರೇಟ್ ಮಾಡಿಕೊಂಡು ಅವ್ರಿಗೆ ವಾಪಸ್ ಕೊಟ್ಕೊಂಡು ಅದನ್ನು ನೆನ್ಪಿಟ್ಕೊಂಡು ದ್ವೇಷ ಸಾಧಿಸ್ಕೊಂಡು ದಿನಗಟ್ಟಲೆ ಮನಃಶಾಂತಿನ ಹಾಳು ಮಾಡಿಕೊಂಡು ಇರೋ ಬದಲು ಅಲ್ಲಿಂದ ಎದ್ದು ಹೋಗೋದು ಫಾರ್ ಬೆಟರ್. ನೆಕ್ಸ್ಟ್ ಬಂದು ಅದನ್ನು ಎದ್ದು ಹೋದಾಗ ನಿಮ್ಗೇನು ರಿಯಲೈಸ್ ಆಗುತ್ತೆ, ಇದೆಲ್ಲ ಅವ್ರದ್ದು ಕೇಳೋ ಬದಲು ನನಗೆ ಇನ್ನರ್ ಪೀಸ್ ಇಂಪಾರ್ಟೆಂಟು, ಮನಃಶಾಂತಿ ಇಂಪಾರ್ಟೆಂಟು ಅಂತ ರಿಯಲೈಸ್ ಮಾಡಿಕೊಂಡು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಏನು ಗೊತ್ತಾ, ಕೆಲವ್ರು ಬೇಕು ಅಂತಲೇ ಕೆಣಕ್ತಾ ಇರ್ತಾರೆ, ಇವ್ಳನ್ನ ಹೆಂಗಾನ ಇವ್ರ ಮನಃಶಾಂತಿನ ಹಾಳು ಮಾಡ್ಕೋಬೇಕು ಅಂತ ಕೆಲವ್ರು ರಿಲೇಟಿವ್ಸ್ ಇರ್ತಾರೆ. ನೀವು ಎಷ್ಟು ನ್ಯೂಟ್ರಲ್ ಆಗಿ ಎಷ್ಟು ನಗ್ನಗ್ತಾ ಲೈಫ್ನ ಲೀಡ್ ಮಾಡಬೇಕು ಅಂದರೆ, ಅಯ್ಯೋ ಅವ್ರು ಹೇಳ್ತಿರೋದು ನಿಮಗೇನು ಅಫೆಕ್ಟೇ ಆಗ್ತಾ ಇಲ್ವೇನೋ ಅನ್ನೋ ರೀತಿ ಪ್ರಿಟೆಂಡ್ ಆಗಬೇಕು. ನಿಮಗೆ ಎಲ್ಲೋ ಒಂದು ಮೂಲೆಯಲ್ಲಿ ಚುಚ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಯಾಕೆಂದರೆ ನಾವು ರೋಬೋಗಳಲ್ಲ, ನಮಗೆ ಫೀಲಿಂಗ್ಸ್ ಇರುತ್ತೆ, ಮನಸ್ಸಾಕ್ಷಿ ಇರುತ್ತೆ, ಬೇಜಾರು ಆಗೇ ಆಗುತ್ತೆ ಮನಸ್ಸಿಗೆ. ಬಟ್ ನಾವು ಅದನ್ನು ತೋರಿಸ್ಕೋಬಾರ್ದು. ತೋರಿಸ್ಕೊಂಡ್ರೆ ಕೆಲವರು ಇಲ್ ಮೈಂಡೆಡ್, ಸ್ವಲ್ಪ ಕೆಟ್ಟ ಬುದ್ಧಿ ಇರೋರಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಸೊ ನಮಗೆ ಅಫೆಕ್ಟೇ ಆಗಿಲ್ಲ, ಅವೆಲ್ಲ ನನಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು ಅನ್ನೋ ರೀತಿಯೇ ಬಿಹೇವ್ ಮಾಡಬೇಕು. ಸೊ ಇದನ್ನು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ನಿಮ್ಗೆ ಎಷ್ಟೇ ನೋವಾದರೂ ನೀವು ಖುಷಿಯಿಂದನೇ ಇರಿ. ಅಂದರೆ fake it till you make it. ಅಂದರೆ ನಿಮ್ಮ ತಲೆಯಲ್ಲಿ ಅದು ಕಾಮ್ ಆಗೋವರೆಗೂ, ಆ ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ ಸುಮ್ಮನೆ ಫೇಕಾಗಿ ನೀವು ಚೆನ್ನಾಗಿದ್ದೀರಾ, ನಿಮ್ಮ ತಲೆಯಲ್ಲಿ ಏನೂ ಇಲ್ಲ, ನಾನು ನಾರ್ಮಲಾಗಿ ಇದ್ದೀನಿ, ನನಗೇನೂ ಎಮೋಷನ್ಸ್ ಇಲ್ಲ ಅಂತ ಸುಮ್ಮನೆ ಫೇಕ್ ಮಾಡಿ. ಫೇಕ್ ಮಾಡ್ತಾ ಮಾಡ್ತಾ ನಿಮಗೆ ಅಭ್ಯಾಸ ಆಗೋಗುತ್ತೆ, ನಾನು ನಾರ್ಮಲಾಗಿ ಇರ್ಬೋದು, ನನಗೆ ಈ ಸಿಚುವೇಶನ್ಸ್ ಎಲ್ಲ ಆರಾಮಾಗಿ ಹ್ಯಾಂಡಲ್ ಮಾಡೋಕ್ಕೆ ಬರುತ್ತೆ ಅಂತ ನಿಮಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ. ಅಂದರೆ ಏನೋ ಒಂದು ಫೇಕಾಗಿ ಆಡ್ತಾ ಆಡ್ತಾ ನಮ್ಗೆ ಅದು ಅಭ್ಯಾಸ ಹೋಗುತ್ತೆ. ಸರಿ, ಲೈಫ್ನ ಹಿಂಗೆ ಲೀಡ್ ಮಾಡಬೇಕು, ಈ ವ್ಯಕ್ತಿಗಳನ್ನ ಹೀಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗೋಗುತ್ತೆ. ಸೊ ಈ ರೀತಿ ಏನೇ ಬ್ಲೇಮ್ಸ್ ಬಂದರು ಫ್ರೆಂಡ್ಸ್, ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಾನು ಹೇಳ್ದಂಗೆ ಯಾವಾಗಲೂ ಅಷ್ಟೇ ರೆಬಲ್ ಆಗೋಕ್ಕೆ ಹೋಗಬೇಡಿ. ನಿಮ್ಮ ತಪ್ಪಿದರೆ ಅದನ್ನು ತಿದ್ಕೊಳ್ಳಿ, ನೀಟಾಗಿ ಕರೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ತಪ್ಪಿಲ್ಲ ಅಂದರೆ ಅರ್ಥ ಮಾಡಿಸಿ, ಅರ್ಥ ಮಾಡಿನೂ ಅವ್ರಿಗೆ ಇದು ಮಾಡಿಲ್ಲ ಅಂದರೆ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಲೈಫ್ ತುಂಬ ದೊಡ್ಡದು, ಅವರು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿರಿ. ಅವ್ರು ಏನೋ ನನ್ನ ಲೈಫಲ್ಲಿ ಯಾವ ಇಂಪಾರ್ಟೆಂಟೂ ಇಲ್ಲ, ಅವರು ಯಾರೋ ಅನ್ನೋಂಗಿದ್ರೆ ಆರಾಮಾಗಿ ಮರ್ತುಬಿಡಿ. ನಮಗೆ ಮನುಷ್ಯನಿಗೆ ದೇವ್ರು ಕೊಟ್ಟಿರೋ ದೊಡ್ಡ ಗುಣ ಮರೆಯೋದು. ಸೊ ಮರೆತು ಮುಂದೆ ಸಾಗ್ತಾಯಿರಿ, ಓಕೆನಾ? ಲೈಫ್ನ ಖುಷಿಯಾಗಿ ಲೀಡ್ ಮಾಡ್ತಾಯಿರಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯನ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಯಾವ್ದಾನ ಟಾಪಿಕ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೊಂದು ಜನ ಕೇಳ್ತಿದ್ರಿ ಕ್ವೆಶನ್ಸು, ನಿಮ್ಮದು ಟೆಟ್ ಕ್ಲಿಯರ್ ಆಗಿದೆಯಾ ಅಂತ. ನಂದು CTET clear ಆಗಿದೆ ಫ್ರೆಂಡ್ಸ್. ನಾನು ಈಗ ನೋಡ್ತೀನಿ, ಯಾವುದಾದ್ರೂ ಎಕ್ಸಾಮ್ಸ್ ಕಾಲ್ ಆದರೆ ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಕೇಳಿದ್ದು ತುಂಬ ಆ್ಯಂಗ್ಸೈಟಿ ಆಗುತ್ತೆ ಅಂತ. ಸೊ ಈ ಟಿಪ್ಸು ನಿಜವಾಗ್ಲೂ ಆ್ಯಂಗ್ಸೈಟಿಗೂ ಹೆಲ್ಪ್ ಆಗುತ್ತೆ. ನೀವು ಯಾವಾಗನೂ ತುಂಬ ಪರ್ಸ್ನಲಿ ತೊಗೊಂಡ್ರೆ ಆ್ಯಂಗ್ಸೈಟಿ ಆಗೋದು, ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನೀವು ಸುಮಾರು ಜನ ಏನು ಹೇಳ್ತೀರಾ ಅಂದರೆ, ಹೇಳೋದು ಈಸಿ ಮೇಡಮ್, ಮಾಡೋದು ಕಷ್ಟ ಅಂತ. ನಿಜವಾಗ್ಲೂ ಕಷ್ಟ ಅಲ್ಲ, ಹಾಗಂತ ಈಸಿನೂ ಅಲ್ಲ. Day by day, day by day ನಾವು ಸ್ಟ್ರಾಂಗ್ ಆಗಲೇಬೇಕು. ಎಷ್ಟು ದಿನ ಅಂತ ಸಫರ್ ಆಗ್ತೀರಾ? ಒಂದಲ್ಲ ಒಂದಿನ ನಾವು ಸ್ಟ್ರಾಂಗಾಗಿ ಲೈಫ್ನ ಲೀಡ್ ಮಾಡೋದು ಕಲಿಬೇಕಲ್ವ? ಸೊ ಆ ರೀತಿ ಸ್ಟ್ರಾಂಗ್ ಆಗಿರಿ. ಆದಷ್ಟು ನಮ್ಮ ಸೈಡಿಂದ ತಪ್ಪಿಲ್ಲ ಅಂದರೆ ನನ್ನ ಪ್ರಕಾರ ಏನು ಅಂದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ದೇವ್ರಿಗೆ ಏನೇ ಇದ್ದರೂ ದೇವ್ರಿಗೆ ಹೆದರ್ಕೋಬೇಕು. ಒಳ್ಳೆ ಮನುಷ್ಯತ್ವ ಇಟ್ಕೊಂಡು ಒಳ್ಳೆ ಗುಣಗಳನ್ನ ಇಟ್ಕೊಂಡ್ರೆ ಯಾರಿಗೇನು ಹೆದರ್ಕೋಬೇಕು? ಯಾರಿಗೂ ಏನು ಮೋಸ ಮಾಡಿಲ್ಲ, ಯಾರಿಗೂ ಏನೂ ಇದು ಮಾಡ್ತಿಲ್ಲ. ಸೊ ಯಾರೋ ಏನೋ ಕೆಟ್ಟದಾಗಿ ಮಾತಾಡ್ತಾರೆ, ಏನೋ ಚುಚ್ಚು ಮಾತಾಡ್ತಾರೆ, ಅವ್ರ ಗುಣ ಅದು. ಕರ್ಮ ರಿಟರ್ನ್ಸ್ ವಿತ್ ಇಂಟ್ರೆಸ್ಟ್ ಅಂತ ಹೇಳ್ತಾ ಇದ್ದೆ ನಾನು ಯಾವಾಗಲೂ ಅಷ್ಟೇ. ಅವ್ರು ಮಾತಾಡಿ ಕರ್ಮ ಕಟ್ಕೋತಾ ಇದ್ದಾರೆ, ನಾವು ಅದಕ್ಕೆ ಇನ್ನೂ ಏನೋ ಕೆಟ್ಟದಾಗಿ ಮಾತಾಡಿ ನಾವೇನಕ್ಕೆ ಕರ್ಮ ಕಟ್ಕೊಳ್ಳೋದು? ನನ್ನ ತಲೆಯಲ್ಲೇ ಅವ್ರು ಇಲ್ಲ ಅಂದ್ಕೊಂಡು ಆರಾಮಾಗಿ ಲೈಫ್ನ ಲೀಡ್ ಮಾಡಿ. ಈಸಿ ಎಲ್ಲ ಈಸಿ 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 ಅಂದ್ಕೊಳ್ಳಿ. ಕಷ್ಟ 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 ಅಂದ್ಕೊಂಡ್ರೆ ಏನೂ ಅಚೀವ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾನೇ ಹೇಳಲ್ವ, ನಾನೇ ಹಿಂಗಿರಲಿಲ್ಲ, ಈಗೆಲ್ಲ ಬಿಟ್ಟು ಮುಂದೆ ಹೋಗ್ತಾಯಿದ್ದೀನಿ, ಎಲ್ಲ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಿದ್ದೀನಿ ಅಂದರೆ ಎಲ್ಲರ ಕೈಯಲ್ಲೂ ಸಾಧ್ಯ. ಆದಷ್ಟು ಕೆಲಸದಲ್ಲಿ ಇನ್ವಾಲ್ವ್ ಆಗಿ ಇವೆಲ್ಲ ಆಲೋಚನೆಗಳು ಏನೂ ಬರಲ್ಲ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಗ್ನಗ್ತಾ ಇರಿ. ಏನೇ ಬಂದರೂ ಕೂಡ ಮುಖದಲ್ಲಿ ಸ್ಮೈಲ್ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.